ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ನೋಡಿ, ಚಪ್ರಿ ಅಂದ್ರೆ ಯಾರು ಅಂತ ತಿಳಿಯೋಣ. ಏನಪ್ಪ ಇವರು ಯಾವಾಗಲೂ ದೇವರು ದಿಂಡ್ರು ಮೂಢನಂಬಿಕೆ ಇದ್ರ ಬಗ್ಗೆ ಹೇಳ್ತಾ ಇದ್ರು, ಇವತ್ತೇನೋ ವಿಶೇಷವಾಗಿ ಚಪ್ರಿಗಳ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ನೀವು ಅನ್ಕೊಬೋದು. ಆದ್ರೆ ತುಂಬಾ ಡೇಂಜರ್ ಇದ್ದಾರೆ. ಇವ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು, ಇವರ ಗುಣಲಕ್ಷಣಗಳನ್ನ ತಿಳ್ಕೊಳ್ಳೇಬೇಕು. ನಮ್ಮ ಸುತ್ತಮುತ್ತ ಇರ್ತೀವಿ ಅಥವಾ ನಾವು ಸಹ ಆ ಚಪ್ರಿ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ, ನಮ್ಮ ಮನೆ ಮಕ್ಕಳು ಸಹ ಮಾಡ್ತಾ ಇರ್ತಾರೆ. ನಾವು ಅದನ್ನ ನೋಡ್ದಿರ ಬಿಟ್ಬಿಟ್ಟು ಕೊನೆಗೆ ಅದರಿಂದ ದುರಂತಕ್ಕೊಳಗಾದಾಗ ನಾವು ಅದನ್ನ ಫೇಸ್ ಮಾಡ್ಬೇಕಾಗುತ್ತೆ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ. ಯಾರು ಇವರು ಚಪ್ರಿ? ಚಪ್ರಿ ಅನ್ನೋ ಪದ ಎಲ್ಲಿಂದ ಬಂತು ಅಂದ್ರೆ ನೋಡಿ, ಇದು ಹಿಂದಿಯಿಂದ ಬಂದಿದೆ. ಚಪ್ರಿ ಅಂದ್ರೆ ಜವಾಬ್ದಾರಿ ಇಲ್ಲಿರೋರು ಅಂತ, ಮತ್ತೆ ಈ ಚಪ್ರ ಅಂತ ಈ ಗುಡಿಸ್ಲು ಮನೆ ಏನಿರ್ತದೆ ಅದಕ್ಕೆ ಅವರು ಚಪ್ರದ ಮನೆನ ಚಪ್ರಿ ಅಂತ, ಚಪ್ರಿ ಇಲ್ಲ ಅಂದ್ರೆ ಮನೆ ಅಂತ ಕರೀತಾರೆ. ನೋಡಿ, ನಾವು ಸಹ ನಮ್ಮ ಈಗ ಸುತ್ತಮುತ್ತದಲ್ಲಿ ಚಪ್ರಿಗಳು ಯಾವ ರೀತಿ ಇರ್ತಾರೆ ಅಂತ ಫಸ್ಟ್ ನೋಡೋಣ. ನೋಡಿ, ಇವರ ಹಾವಭಾವಗಳು ನಾರ್ಮಲ್ ಜನರ ರೀತಿ ಡಿಸಿಪ್ಲಿನ್ ಆಗಿರೋ ರೀತಿ ಇರೋದಿಲ್ಲ. ನೋಡಿ, ಅವರ ಹೇರ್ ಸ್ಟೈಲ್ಗಳು ತುಂಬಾ ಭಿನ್ನ ಭಿನ್ನ ವಿಭಿನ್ನವಾಗಿರ್ತದೆ. ಇಲ್ಲೆಲ್ಲ ಮಾರ್ಕ್ಗಳು ಹಾಕಿರ್ತಾರೆ, ಡೈಗಳು ಹಾಕ್ಸಿರ್ತಾರೆ, ಮಖ ಪೂರ್ತಿ ಅಲ್ಲಲ್ಲಲ್ಲಿ ಪಿನ್ಗಳು ಹಾಕಿರ್ತಾರೆ, ಇಲ್ಲಿ ಪಿನ್ ಹಾಕಿರ್ತಾರೆ, ವಾಲೆಗಳು ಹಾಕಿರ್ತಾರೆ, ಕಿವಿ ತುಂಬಾ ವಾಲೆ ಹಾಕಿರ್ತಾರೆ ನೋಡಿ. ಆಮೇಲಿಂದ ಮೈ ತುಂಬಾ ಟ್ಯಾಟೋಗಳು ಹಾಕಿರ್ತಾರೆ, ಈ ರೀತಿ ಇರ್ತದೆ. ಮತ್ತೆ ಬಟ್ಟೆ, ಜೀನ್ಸ್ ಪ್ಯಾಂಟ್ಗಳು, ಟೀ ಶರ್ಟ್ಗಳು ವಿಭಿನ್ನ ವಿಭಿನ್ನ, ಅದಕ್ಕೆ ಅದಕ್ಕೆ ಮ್ಯಾಚಿಂಗೇ ಇರೋದಿಲ್ಲ. ಒಂದ್ ಕಾಲ್ ಚಪ್ಪಲಿ ಒಂಥರ, ಇನ್ನೊಂದ್ ಕಾಲ್ ಚಪ್ಪಲಿ ಬೇಕಾದ್ರೆ ಒಂಥರ, ಅಥವಾ ಅದ್ರಲ್ಲೂ ಕಲರ್ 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 ಚಪ್ಪಲಿಗಳು. ಆಮೇಲಿಂದ ಪ್ಯಾಂಟ್ಗಳು ಸೊಂಟದ ಮೇಲೆ ನಿಲ್ಲದೇ ಇಲ್ಲ, ಸೊಂಟದಿಂದ ಕೆಳಕ್ಕೆ ಉದುರ್ತಾ ಇರ್ತದೆ ನೋಡಿ. ಅದನ್ನ ವಿಭಿನ್ನವಾಗಿ ಈ ರೀತಿ ಇರ್ತಾರೆ. ಮತ್ತೆ ನಂತರ ಇವರ ಬೈಕ್ಗಳೆಲ್ಲ ಏನು ಒರಿಜಿನಲ್ ಬೈಕ್ ಗಾಡಿ ಶೋರೂಮ್ ಇಂದ ಕೊಟ್ಟಿರ್ತಾರೆ, ಅದನ್ನೆಲ್ಲ ಎಲ್ಲ ತೆಗೆದು ಅಲ್ಲಿ ಬುರುಡೆ ಉರಿಯೋದು, ಬೆಂಕಿ ಉರಿಯೋದು, ಅದ್ರ ಮೇಲೆ ಏನೇನೋ ಬರ್ಸಿ ಚಿತ್ರ ವಿಚಿತ್ರವಾಗಿ ಗಾಡಿಗಳನ್ನು ಸಹ ಈ ರೀತಿ ಇಟ್ಟಿರ್ತಾರೆ. ಇವರು ಯಾವುದೇ ಸಹ ಕೆಲಸ ಕಾರ್ಯಗಳನ್ನ ಮಾಡೋದಿಲ್ಲ, ಎಲ್ಲರಿಗೂ ಎದುರಿಸ್ಕೊಂಡು ಬೈಕೊಂಡು ಎಲ್ಲರಿಗೂ ಅವಮಾನ ಮಾಡ್ಕೊಂಡು ಇರ್ತಾರೆ. ಇವರು ಏನಾದ್ರು ಖರ್ಚು ಕಾಸ್ಬೇಕು ಅಂತಂದ್ರೆ ಬ್ಯಾಟ್ರಿಗಳು ಕಲಿಯೋದು, ಕದಿಯೋದು, ಚೈನ್ ಸ್ನ್ಯಾಚ್ ಮಾಡೋದು, ಅಥವಾ ಕಳ್ತನ ಮಾಡೋದು, ಅಥವಾ ತಂದೆ ತಾಯಿಗಳನ್ನ ಎದುರಿಸಿ ಬದರಿಸಿ ಕಿತ್ಕೊಳ್ಳೋದು, ಇದೇ ಇವರ ಮುಖ್ಯ ಕೆಲಸ ಆಗಿರ್ತದೆ. ಏರಿಯಾದಲ್ಲಿ ಅಥವಾ ಅವ್ರು ಏನ್ ವಾಸ ಮಾಡ್ತಾರೆ ಆ ಜಾಗಗಳಲ್ಲಿ ಯಾರು ಅಮಾಯಕ ಹುಡುಗರು ಇರ್ತಾರೆ, ಕಾಲೇಜ್ಗೆ ಹೋಗೋ ಸ್ಕೂಲ್ಗೆ ಹೋಗೋ ಹುಡುಗರು, ಅವ್ರನ್ನ ಎದುರಿಸ್ಕೊಂಡು ಅವ್ರ ಹತ್ರ ದುಡ್ಡುಗಳನ್ನ ಲೂಟಿ ಮಾಡೋದು, ಅಥವಾ ಜೂಜಾಡೋದು, ಇಸ್ಪೀಟ್ ಆಡೋದು, ಅಥವಾ ಕುಡ್ದು ಯಾರ ಮೇಲೆ ಜಗಳ ಆಡೋದು, ಅಥವಾ ಯಾವ್ದಾದ್ರು ರಾಜಿ ಪಂಚಾಯತಿಗಳಿಗೆ ಹೋಗೋದು, ಇದೇ ಕೆಲಸ ಮಾಡ್ತಾರೆ. ಆಮೇಲಿಂದ ನೋಡಿ, ಇವರು ಏನು ಪ್ಯಾಂಟ್ ಇರ್ತದೆ, ಇನ್ನೊಂದು ಇರ್ತದೆ, ಏನು ಇಮ್ಡಿಯಿಂದ ಮೇಲಕ್ಕೆ ಎತ್ತೋ ತರ ಪ್ಯಾಂಟ್ ಹಾಕೋದು. ಹೆಣ್ಮಕ್ಳೆಲ್ಲ ಹೆಣ್ಮಕ್ಳಾದ್ರೂ ಸರಿ ಆ ಟೀ ಶರ್ಟ್ನ ಗಂಟು ಹಾಕೊಳ್ಳೋದು. ಹೆಣ್ಮಕ್ಳಲ್ಲೂ ಇದ್ದಾರೆ, ಗಂಡು ಹುಡುಗರು ಇದ್ದಾರೆ ನೋಡಿ. ಆಮೇಲಿಂದ ಅವರ ಏನು ಡಿ ಪಿಗಳಿರ್ತದೆ, Instagram ಇರ್ತದೆ, ಆಟಿಟ್ಯೂಡ್ ಗರ್ಲು ಅಥವಾ attitude, mom prince, dad prince, sky ನಕ್ಷತ್ರ ನೋಡಿ, ಇದರ ಶೂಟರು, ಆ ಡೆವಿಲ್ಲು, ಈ ತರ ಅಡ್ಡ ಹೆಸರುಗಳು ಇವ್ರು ಕೊಟ್ಕೊಂಡಿರ್ತಾರೆ ನೋಡಿ. ಈ ರೀತಿ ಎಲ್ಲ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಇವರೇ ಚಪ್ರಿಗಳು ಅಂತ ಅರ್ಥ. ಈಗ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರ್ತದೆ. ನಾರ್ಮಲ್ ಆಗಿ ಏನ್ ಹುಡುಗರು ಇದ್ದಾರೆ, ಕ್ರಾಪ್ ಕಟ್ ಮಾಡ್ಕೊಂಡು ಪ್ಯಾಂಟ್ ಶರ್ಟ್ ಇನ್ಸರ್ಟ್ ಮಾಡ್ಕೊಂಡು ಅಥವಾ ನಾರ್ಮಲ್ ಆಗಿ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ತಾರೆ, ಅವ್ರ ತರ ಇರೋದೇ ಇಲ್ಲ, ಈ ರೀತಿ ಇರ್ತಾರೆ.
ನೋಡಿ, ಇವ್ರು ಏನಾರ ಗಾಡಿಗಳು ತಗೊಂತ ಇದಾರೆ, ಕೆಲವು ಗಾಡಿಗಳಿದೆ, ಹೆಸರು ಹೇಳಿದ್ರೆ ಬೇಜಾರಾಗುತ್ತೆ ಎಲ್ಲರಿಗೂ. ಆ ಗಾಡಿಗಳು ಇಟ್ಕೊಂಡಿದ್ದಾರೆ ಅಂದ್ರೆ ಒಳ್ಳೆ ಹುಡುಗರ ಗಾಡಿ ತಗೊಳ್ಳೋದೇ ಇಲ್ಲ. ಅಯ್ಯೋ ನಮ್ಮನ್ನು ಚಪ್ರಿಗಳು ಅನ್ಕೊಂಡು ಪೊಲೀಸರು ಎಲ್ಲಾದ್ರೂ ಕೈ ಅಡ್ಡ ಹಾಕ್ಬಿಡ್ತಾರೆ, ನಮ್ನ ಹಿಡ್ದು ಹಾಕ್ಬಿಟ್ಟು ಒಳಗ್ ಹಾಕ್ಬಿಡ್ತಾರಪ್ಪ ಅವಾಗ ಅವಾಗ ಅಂದ್ಬಿಟ್ಟು ಆ ಗಾಡಿಗಳು ಸಹ ತರ್ಕೊಳ ತಗೊಳೋದಕ್ಕೆ ಹೋಗಲ್ಲ. ಅಥವಾ ಇವ್ರು ಯಾವ್ದಾನ ಬ್ರ್ಯಾಂಡ್ ಬಟ್ಟೆನೋ ಇನ್ನೊಂದು ತಗೊಂಡು ಹಾಕೊಂಡಿದ್ದಾರೆ ಅಂದ್ರೆ ನಮ್ಮನ್ನು ಸಹ ಆ ಚಪ್ರಿಗಳೇ ಅನ್ಕಂತಾನಂತ ಆ ಬ್ರ್ಯಾಂಡ್ ಸಹ ಇವ್ರು ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ ಒಳ್ಳೆ ಹುಡುಗರುಗಳು. ನೋಡಿ ತಂತ್ರ ಇವ್ರು ಏನ್ ಮಾಡ್ತಾರೆ ಮತ್ತೆ ಇವ್ರ ಗುಣಲಕ್ಷಣ ಇನ್ನೊಂದು, ಇವರು ಏನು ಅಂತಂದ್ರೆ ಇವರು ಸುಲಭವಾಗಿ ದುಡ್ಡು ಬರ್ಬೇಕು. ಈ ಸುಲಭವಾಗಿ ದುಡ್ಡು ಬರೋದಕ್ಕೆ ಏನ್ ಮಾಡ್ತಾರೆ, ಒಳ್ಳೆ ಶ್ರೀಮಂತ ಹೆಣ್ಮಕ್ಳು ಅಥವಾ ಶ್ರೀಮಂತ ಏನು ಮದ್ವೆ ಆಗಿರ್ತಾರೆ ಆಂಟಿರು, ಇಂಥವ್ರ ಪರಿಚಯ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಇವ್ರಿಗೂ ಸಹ ಇವರೇ ಇಷ್ಟ ಆಗ್ತಾರೆ. ನೋಡಿ, ಇವರು ಇಪ್ಪತ್ನಾಲ್ಕು ಗಂಟೆ ಇವ್ರಿಗೆ ಸುಲಭವಾಗಿ ಸಿಗ್ತಾರೆ, ಇವ್ರಿಗೆ ಸದಾ ಹೊಗಳ್ತಾ ಇರ್ತಾರೆ. ಎಲ್ಲೇ ಹೇಳಿದ್ರು ಇವ್ರು ಸುತ್ತಾಡೋದಕ್ಕೆ ಕರ್ಕೊಂಡು ಹೋಗಕ್ ರೆಡಿ ಇರ್ತಾರೆ. ಏನ್ ಈ ಮನೆಯಲ್ಲಿ ತುಂಬಾ ಚೆನ್ನಾಗಿ ಬೆಳೆದಿರ್ತಾರೆ ಹೆಣ್ಮಕ್ಳು, ಅವ್ರಿಗೆ ಎಲ್ಲೂ ಸ್ವಾತಂತ್ರ್ಯ ಇರೋದಿಲ್ಲ. ಆಚೆಗಡೆ ಎಲ್ಲೂ ಕರ್ಕೊಂಡು ಹೋಯ್ತಾರಲ್ಲ ಅಪ್ಪ ಅಮ್ಮದಿರು, ಅಲ್ಲಿ ಎಲ್ಲ ಸುತ್ತೋಗ್ಬೇಕು, ಆ ಬೆಟ್ಟ ಹತ್ಬೇಕು, ಈ ಬೆಟ್ಟ ಇಳಿಬೇಕು, ಆ ಥಿಯೇಟ್ರಿಗೆ ಹೋಗ್ಬೇಕು, ಆ ಪಾರ್ಕ್ ಹೋಗ್ಬೇಕು, ಆ ಥರದ್ದೇನೋ ತಿನ್ಬೇಕು, ಅಥವಾ ಈ ತರದೇನೋ ಬೇರೆ ಬೇರೆ ಸಣ್ಣ ಪುಟ್ಟ ಆಸೆಗಳು ಅವ್ರ ಮನೇಲಿ ಯಾರು ಒಪ್ಸ್ತಾ ಇರೋ ಜಾಗದಲ್ಲಿ ಇಂಥ ಹುಡುಗರುಗಳನ್ನ ಆಯ್ಕೆ ಮಾಡ್ಕೊಂತಾರೆ. ಇವ್ರು ಎಲ್ಲಿಂದ ಇನ್ಫ್ಲುಯೆನ್ಸ್ ಆಗಿರ್ತಾರೆ ಈ ಹೆಣ್ಮಕ್ಳು ಅಂತಂದ್ರೆ, ನೋಡಿ ಈ ಸಿನಿಮಾದಲ್ಲಿ ಏನ್ ಹಿಂದಿ ಸಿನಿಮಾ ಇದೆ ಅಥವಾ ಬೇರೆ ಬೇರೆ ಸಿನಿಮಾ ಇದೆ, ಅಲ್ಲಿ ಹೀರೋಗಳು ಆಟಿಟ್ಯೂಡ್ ಹೆಂಗಿರ್ತದೆ ನೋಡಿ. ಈ ಚಪ್ರಿಗಳ ತರನೇ ಹೇರ್ ಸ್ಟೈಲ್ಗಳು ಅವ್ರದ್ದು, ಕಿವಿ ವಾಲೆಗಳು, ಅಥವಾ ಅವ್ರ ಆಟಿಟ್ಯೂಡ್, ಮಾತಾಡೋ ಮಾತು ಬರೀ ಅಮ್ಮ ಅಕ್ಕ ಮಚ್ಚ ಬಾಸು ಬರೇ ಇವೆ. ಅವ್ರು ಮಾತಾಡೋದು ಇದೇ ತರ ಇರ್ತದೆ. ಹೆಣ್ಮಕ್ಳಾಗಿದ್ರು ಮಚ್ಚ ಅನ್ನೋದು, ಮಾಮ ಅನ್ನೋದು, ಆ ಬಾರಲ್ಲೇ ಹೋಗಲೆ ಅನ್ನೋದು, ನಮ್ಮ ನಕ್ಕನ ಅನ್ನೋದು, ಈ ರೀತಿ ಸರಾಗವಾಗಿ ಮಾತಾಡ್ತಾ ಇರ್ತಾರೆ. ಇವರೆಲ್ಲ ನೋಡಿ ಅದರಿಂದನೇ ಇನ್ಫ್ಲುಯೆನ್ಸ್ ಆಗಿರೋದು. ಅವ್ರೇನ್ ಮಾಡ್ತಾರೆ, ಒಂದ್ ನಿಜ ಏನು ಸಿನಿಮಾಯಿಂದ ಇನ್ಫ್ಲುಯೆನ್ಸ್ ಆಗಿ ನಿಜ ಜೀವನದಲ್ಲಿ ಇಂಥ ಹುಡುಗರುಗಳು ಸಿಕ್ತಾಗ ಇವ್ರು ರಗಡಾಗಿರ್ತಾರೆ, ಇವರು ನಮ್ಗೆ ಸ್ವತಂತ್ರ ಕೊಡ್ತಾರೆ, ಇವರು ನಮ್ಮನ್ನ ಕಾಪಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅಂತ ಭ್ರಮೆನಲ್ಲಿರ್ತಾರೆ. ನೋಡಿ, ಯಾವ್ದಾದ್ರೂ ಹುಡುಗ ನೋಡಿ ನಿಮ್ಗೆ ಪ್ರೀತಿ ಮಾಡೋದಕ್ಕೋ ಅಥವಾ ನಿಮ್ಮ ಹತ್ರ ನಿಮ್ ಹೇಳ್ದಂಗೆಲ್ಲ ಕೇಳೋದಕ್ಕೆ ಇದ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಒಳ್ಳೆ ಹುಡುಗರು. ನೋಡಿ, ಇಪ್ಪತ್ನಾಲ್ಕು ಗಂಟೆ ನಿಮ್ ಪ್ರೀತಿ ಮಾಡೋದ್ರಿಂದ, ನಿಮ್ ಹಿಂದೆ ಸುತ್ತೋದ್ರಿಂದ ಹೊಟ್ಟೆ ತುಂಬಲ್ಲ ತಾನೆ. ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗಿ ದುಡ್ಕೊಂಡ್ ಬಂದ್ರೆ ತಂದೆ ತಾಯಿನ ಸಾಕ್ಬೇಕಾಗಿರ್ತದೆ, ನಿಮ್ನು ಸಾಕ್ಬೇಕಾಗಿರ್ತದೆ. ಇವರು ಲೈಫ್ ಟೈಮ್ ನಿಮ್ನ ಸಾಕ್ತಾರೆ. ಇವರು ಮ್ಯಾರೇಜ್ ಮೆಟೀರಿಯಲ್ಗಳು ಹುಡುಗರುಗಳು ಅಲ್ವಾ? ಈ ಇವರು ಮ್ಯಾರೇಜ್ ಮೆಟೀರಿಯಲ್ ಹೆಣ್ಮಕ್ಳುಗಳು. ಯಾರು ಬಲಹೀನರು, ದಡ್ರು, ಮಾನಸಿಕವಾಗಿ ಚಿಂತನೆ ಇಲ್ಲ, ಬಲಶಾಲಿಗಳಾಗಿಲ್ಲ ಹೆಣ್ಮಕ್ಳಾಗ್ಲಿ ಗೃಹಿಣಿಯರಾಗ್ಲಿ, ಇವ್ರ ಬಲೆಗೆ ತುಂಬಾ ಸುಲಭವಾಗಿ ಬೀಳ್ತೀರಾ. ಬಿದ್ದು ಕೊನೆಗೆ ಇವ್ರ ಜೊತೆ ಬದುಕಕ್ಕೂ ಆಗ್ದಿರಾ, ಇರಕ್ಕೂ ಆಗ್ದಿರಾ, ಬೇರೆ ಬೇರೆ ಅನಾಹುತಕ್ಕೆ ತುತ್ತಾಗ್ತೀರಾ. ನೋಡಿ, ಇವರು ಸದಾ ಹೆಣ್ಮಕ್ಳು ಹೊಗಳ್ತಾ ಇರ್ತಾರೆ, ಅಥವಾ ಅವ್ರ ಹಿಂದೆ ಸುತ್ತಾ ಇರ್ತಾರೆ, ಅವರಿಂದ ದುಡ್ಡು ಕಿತ್ಕೊಂತ ಇರ್ತಾರೆ. ಇವ್ರು ಹಾಕೋ ಪೆಟ್ರೋಲ್ಗೂ ಕಾಸು ಹೆಣ್ಮಕ್ಳೇ ಕೊಡ್ತಾ ಇರ್ತಾರೆ. ಇವ್ರು ಹೇರ್ ಸ್ಟೈಲ್ ಮಾಡ್ಸಿದ್ರೆ ಫೋನ್ ಪೇನು ಇವ್ರ ಕೈಲೇ ಮಾಡಿಸ್ಕೊಂತ ಇರ್ತಾರೆ. ಅಥವಾ ಇವ್ರಿಗೇನೋ ಖರ್ಚು ಕಾಸಿಲ್ಲ ಅಂದ್ರೆ ಆ ಹೆಣ್ಮಕ್ಳೇ ಪಾಪ ದುಡ್ಡು ಹಾಕ್ತಾ ಇರ್ತಾರೆ. ಅವರಿಂದ ಹೊರಗಡೆ ಬರೋಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಯಾರ ಹತ್ರ ಹೇಳ್ಕೊಳಕ್ಕಾಗ್ದಂಗೆ ಇವ್ರ ಜೊತೆ ಸುತ್ತಾ ಇರ್ತಾರೆ. ನೋಡಿ, ಇವ್ರು ಈ ಈ ರೀತಿ ಆತಂಕಕರವಾಗಿರ್ತಾರೆ. ದಯವಿಟ್ಟು ನೋಡಿ, ನಾವ್ ಯಾರಿಗಾನ ಅವಮಾನ ಮಾಡ್ಬೇಕು ಇನ್ನೊಂದು ಮತ್ತೊಂದು ಅಲ್ಲ. ಈ ರೀತಿ ಜನ ಇದ್ದಾರೆ, ಈ ರೀತಿ ಹುಡುಗರು ಇದ್ದಾರೆ. ಇವರ ಏನು ಸಣ್ಣ ಪುಟ್ಟ ಗಲಾಟೆಗೆ ಹೋಗಿ ಚುಚ್ಬಿಡ್ತಾರೆ ಬೇಕಾರೆ, ಅಥವಾ ಹಲ್ಲೆ ಮಾಡ್ಬಿಡ್ತಾರೆ. ಮರ್ಡ್ರು ಮಾಡೋಕ್ಕೂ ಸಹ ಇವ್ರು ಏರ್ಸೋದಿಲ್ಲ. ಅಷ್ಟು ಹೀನಾಯ ಪರಿಸ್ಥಿತಿನ ಇರ್ತಾರೆ ಇವ್ರು. ನಿಮ್ ಸುತ್ತಮುತ್ತನೇ ಓಡಾಡ್ತಾ ಇರ್ತಾರೆ. ಗಾಡಿನಲ್ಲಿ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಅಡ್ಡ ಬಂದ ಏನಾದ್ರೆ ಏಕಾಏಕಿ ಅವಾಚ್ಯ ಶಬ್ದದಿಂದ ನಿಲ್ಲಿಸ್ಬಿಡ್ತಾರೆ. ಇವ್ರು ನೋಡಿದ್ರೇನೆ ಭಯ ಬೀಳ್ತಾರೆ ಜನ, ಇವ್ರ ಹತ್ರ ಏನಕ್ಕಪ್ಪ ಮಾತಾಡೋದು, ಇವ್ರ ಜೊತೆ ಎಂತಕ್ಕಪ್ಪ ಜಗಳ ಅಂತ. ಇದನ್ನೆಲ್ಲ ನೋಡಿ ಈ ಈ ಹೆಣ್ಮಕ್ಳುಗಳು ದಡ್ರು ಹೋಗ್ಬಿಟ್ಟು ಇವ್ರ ಹಿಂದೆ ಬಿದ್ದಿರ್ತಾರೆ, ಏ ಇವನ್ತರ ಜೊತೆ ಇರ್ಬೇಕಿದ್ರೆ ಅಂತ. ಆದ್ರೆ ಇವ್ರಿಗೆ ದಡ್ರಲ್ವಾ, ಇವ್ರಿಗೆ ಯಾವಾಗ್ಲೂ ಹೊಗಳ್ತಾ ಇರ್ಬೇಕು. ಇವರೇ ಸಂಪಾದನೆ ಮಾಡ್ತಾರ ಹಣ. ಈ ಅಮ್ಮ ಹಣ ಸಂಪಾದನೆ ಮಾಡಿದ್ಮೇಲೆ ನಾನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಂತಾನೆ ಇವನು. ಅದೇ ತುಂಬಾ ಓದಿರೋ ಹುಡುಗನ್ನ ಅಥವಾ ತುಂಬಾ ಹಣಕಾಸಲ್ಲಿ ಚೆನ್ನಾಗಿರೋ ಹುಡುಗನ್ನ, ತುಂಬಾ ಡಿಸಿಪ್ಲಿನ್ ಆಗಿರೋ ಹುಡುಗನ್ ಮುಂದೆ ಈ ಈ ಹೆಣ್ಮಕ್ಳು ನಿಂತ್ಕೊಂಡ್ರೆ ನಮಗೆ ಅವಮಾನ ಕಮ್ಮಿ ತಾನೆ, ನನಗೆ ಬೆಲೆ ಕಮ್ಮಿ ಇರ್ತದಲ್ವಾ. ಅದೇ ಈ ತರ ದಡ್ಡನ ಈ ತರ ದ್ಯಾಮನ ಕಟ್ಕೊಂಡ್ರೆ ಇವ್ರ ಜೊತೆ ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತಾರೆ. ನಾನ್ ಲೆವೆಲ್ ಜಾಸ್ತಿ ಇರ್ತದೆ, ಇವ್ರ ಲೆವೆಲ್ ಲೋ ಇರ್ತದೆ, ಹೆಂಗೋ ಕಮ್ಮಿ ಓದಿರ್ತಾರೆ. ಇವರೆಲ್ಲ S L C P U ಸಿನೂ ಹೋಗಿರಲ್ಲ ಇಂಥ ಇಂಥ ಹುಡುಗರುಗಳು. ಇವ್ರ ಆಟಿಟ್ಯೂಡ್ ಏನು, ನಾನ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ಒಬ್ಬ ಬೇಕು ಅಂತ ಅಂದ್ಬಿಟ್ಟು ಇಂಥವ್ರು ಸಹವಾಸ ಮಾಡಿರ್ತಾರೆ ಹೆಣ್ಮಕ್ಳು. ನೋಡಿ, ಯಾವತ್ತು ನಿಮ್ಗೆ ಒಳ್ಳೇದಲ್ಲ. ಇವ್ರು ನಡ್ ನೀರಲ್ಲಿ ಬಿಟ್ಟು ನಿಮ್ಗೆ ಹೋಯ್ತಾರೆ, ಕೈಗೆ ಒಂದ್ ಮಗುನೋ ಎರಡು ಮಗುನೋ ಕೊಟ್ಟು ಇನ್ನೊಬ್ಬರಿಂದ ಹೋಗಕ್ ರೆಡಿ ಆಗಿರ್ತಾರೆ ಇವರು. ಅಥವಾ ಇವ್ರು ದುಡಿಯಕ್ ಆಗದ್ರೆ, ಇವ್ರು ನಿಮ್ಗೆ ಸಾಕಕ್ಕಾಗದ್ರೆ ಬಿಟ್ಟು ಓಡೋಗ್ಬಿಡ್ತಾರೆ. ನೀವು ಕೊನೆಗೆ ನಿಮ್ಮ ಮಕ್ಕಳನ್ನು ನೀವು ಸಹ ನೀವೇ ಬದುಕೊಂಡು ಬೆಳೆಸ್ಕೊಬೇಕಾಗಿರ್ತದೆ. ನೋಡಿ, ಇಷ್ಟೊಂದು ಡೇಂಜರ್ ಆಗಿರೋ ವ್ಯಕ್ತಿಗಳು ಇವರು. ನೀವು ಸಹ ಏನಿದ್ದೀರಾ ಈಗ ಚಪ್ರಿಗಳು ನೀವು ನೋಡ್ತಾ ಇದ್ದೀರಾ ಈ ಮಾಹಿತಿ, ಈ ವಿಡಿಯೋನ, ನೀವು ಸಹ ಯಾವಾಗ ಬೇಕಾದ್ರೂ ಬದಲಾಗ್ಬೋದು ಅಲ್ವಾ. ನೋಡಿ, ಕಳ್ಳನಿಂದ ಯಾವಾಗ ಬೇಕಾದ್ರೂ ಒಳ್ಳೆನಾಗ್ಬೋದು, ಒಳ್ಳೆನ್ ಯಾವಾಗ ಬೇಕಾದ್ರೂ ಕಳ್ಳ ಆಗ್ಬೋದು. ನಿಮಗೂ ಸಹ ಅವಕಾಶ ಇದೆ. ಇದನ್ನೆಲ್ಲ ನಿಮ್ ಜೀವನದಲ್ಲಿ ನೀವು ಮಾಡೋದಕ್ಕೆಲ್ಲ ಹುಟ್ಟಿರೋದು. ಈ ತರ ಹೇರ್ ಸ್ಟೈಲು, ಈ ತರ ಬಟ್ಟೆ ಹಾಕೋದಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅಲ್ಲ. ಸುಮ್ನೆ ನಿಮ್ಮಿಂದ ನಿಮ್ ತಂದೆ ತಾಯಿಗೂ ತೊಂದ್ರೆ, ದೇಶಕ್ಕೂ ತೊಂದ್ರೆ, ಬೇರೆ ಬೇರೆಯವ್ರಿಗೆಲ್ಲ ತೊಂದ್ರೆನೆ. ದಯವಿಟ್ಟು ಇದರಿಂದ ಹೊರಗಡೆ ಬನ್ನಿ. ನೋಡಿ, ನಿಮ್ಗೆ ಬರೇ ಇವರೆಲ್ಲ ನೋಡಿ ಬರೇ ಐಫೋನ್ಗಳೇ, ಬೇರೆ ಇನ್ಯಾವೂ ಇಲ್ಲ. ಕೆ ಟಿ ಎಂ ಬೈಕ್ಗಳೇ, ಅಥವಾ ಬೇರೆ ಇನ್ನೊಂದು ಯಾವ ವೀಲಿಂಗ್ ಹೊಡಿಯೋ ಬೈಕ್ಗಳೇ, ಅಥವಾ ಈ ಹೆಣ್ಮಕ್ಳು ಗಾಡಿ ಇರ್ತಾವೆ ನೋಡಿ, ಡಿಯೋ ಅಂಥವು ಇಂಥವು ಇಂಥ ಗಾಡಿಗಳೆಲ್ಲ ಸ್ಟಿಕ್ಕರ್ ಕಟಿಂಗ್ಗಳು. ಆ ಐಫೋನ್ ಅಲ್ದಿರ ಮಾಮೂಲಿ ಫೋನ್ ಇದ್ರು ಅದ್ರ ಮೇಲೆ ಸ್ಟಿಕ್ಕರ್ ಕಟಿಂಗ್ ಐಫೋನ್ ಆಗಿರ್ತದೆ, ಅಥವಾ ರಿಂಗ್ ಟೋನು ಐಫೋನ್ ಇಟ್ಕೊಂಡಿರ್ತಾರೆ. ಇವ್ರದ್ದು ಬಲೇ ಇರ್ತದೆ ಆಟಿಟ್ಯೂಡ್ಗಳು, ನೀವು ನೋಡ್ರೆ ಗೊತ್ತಾಗ್ಬಿಡ್ತದೆ, ಇವ್ರು ನೋಡ್ರೆ ಗೊತ್ತಾಗುತ್ತೆ ಇವ್ರು ಚಪ್ರಿ ಅಂತ. ನೋಡಿ, ಅಂಥವ್ರ ಸಾಹಸ ನೀವು ಸಹ ನಿಮ್ಮ ಮನೆ ಮಕ್ಕಳೇನಾರು ಮಾಡ್ತಾ ಇದೀರಾ ಅಂಥವ್ರಿಂದ ಫಸ್ಟ್ ಬಿಡಿಸಿ. ಯಾರ ಜೊತೆ ಇರ್ತಾರೆ, ಯಾರ ಜೊತೆ ಸೇರ್ತಾರೆ, ಯಾರ ಜೊತೆ ಮಾತಾಡ್ತಾ ಇರ್ತಾರೆ, ಅದೇ ರೀತಿ ಪರಿವರ್ತನೆ ಆಗ್ಬಿಡ್ತಾರೆ ನಮ್ಮ ಮಕ್ಕಳು ಸಹ, ಒಳ್ಳೆ ಮಕ್ಕಳು ಅಲ್ವಾ. ನೀವು ನಿಮ್ಮ ಮನೆ ಮಕ್ಳಿಗೆ ಚಿಕ್ಕ ವಯಸ್ಸಿಂದನೇ ನಮ್ಮ ಸಾಧು ಸಂತರುಗಳ ಬಗ್ಗೆ, ಹಿರಿಯರ ಬಗ್ಗೆ, ನಮ್ಮ ಏನು ಕನ್ನಡ ಏನು ಸಾಹಿತಿಗಳಿದ್ದಾರೆ ಅಂಥವ್ರ ಬಗ್ಗೆ ನೀವು ಜ್ಞಾನ ತುಂಬಬೇಕು. ಅಂಥವ್ರ ಜೊತೆ ನೀವು ಸಾಹಸ ಬೆಳೆಸ್ಬೇಕು. ಆ ಗುಡಿ ಗುಂಡಾರಗಳು ಕರ್ಕೊಂಡು ಹೋಗ್ಬೇಕು. ಅವಾಗ ನಮ್ಮ ದೇಶದ ಇತಿಹಾಸ, ಕಟ್ಟಡಗಳು, ಕೋಟೆಗಳು ಇಂಥವನ್ನೆಲ್ಲ ತೋರಿಸೋದ್ರಿಂದ, ಇತಿಹಾಸ ತಿಳಿಸೋದ್ರಿಂದ ಅಂಥವ್ರ ಬಗ್ಗೆ ಚಿಂತನೆ ಬೆಳೆಸ್ತಾರೆ. ನಾವೇನ್ ಮಕ್ಳನ್ನ ಹುಡ್ಸಿದೀವಿ ಬಿಡಿ ಹೆಂಗೋ ಬೆಳ್ಕೊಳ್ಳಿ ಅಂತ ರೋಡಿಗೆ ಬಿಟ್ರೆ ಇಂಥವ್ರ ಸಹವಾಸ ಮಾಡಿ ನಿಮ್ಮ ಮಕ್ಕಳು ಸಹ ನಾಳೆಗೆ ದೇಶಕ್ಕೆ ಉಪಯೋಗಕ್ಕೂ ಬರ್ದಂಗೆ, ನಿಮಗೂ ಉಪಯೋಗ ಬರ್ದಂಗೆ, ನಿಮಗೂ ಕಣ್ಣಲ್ಲಿ ನೀರು ಹಾಕ್ಸಿ ಜೈಲು ಪಾಲು ಸೇರ್ಕೊಂಡು ಚೀತು ಅನ್ಸ್ಕೊಂಡು ಇಲ್ಲ ರೋಡಲ್ಲಿ ಹೆಣ ಆಗಿರ್ತಾರೆ, ಇಲ್ಲ ಆಕ್ಸಿಡೆಂಟ್ ಆಗಿ ಬಿದ್ದು ಸಾಯ್ತಾರೆ. ನೋಡಿ, ಇಷ್ಟೊಂದೆಲ್ಲ ಘನಘೋರ ಆಗೋದೆಲ್ಲ ಈ ಚಪ್ರಿ ಬುದ್ಧಿಯಿಂದ, ಈ ಚಪ್ರಿ ಮನಸ್ಥಿತಿಯಿಂದ, ಇಂಥವ್ರಿಂದನೇನೆ. ಇದೊಂದು ತುಂಬಾ ಆಳವಾದ ಅಧ್ಯಯನ, ಎಲ್ಲರೂ ತಿಳ್ಕೊಂಡು ಇದರಿಂದ ಹೊರಗಡೆ ಬನ್ನಿ. ದೇಶ ಪ್ರೇಮಿಗಳಾಗಿ ಬದುಕಿ, ದೇಶಕ್ಕೆ ಏನಾರ ಒಳ್ಳೇದ್ ಮಾಡಿ, ತಂದೆ ತಾಯಿ ಒಳ್ಳೇದ್ ಮಾಡಿ. ನಿಮ್ ಸುತ್ತಮುತ್ತ ಯಾರು ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕನ ಒಳ್ಳೆಯವರಾಗಿ ಬದುಕಿ. ಯಾರು ಇಲ್ಲ ನಾನು ಒಬ್ಬನೇ ಅನಾಥ ಇದ್ದೀನಿ ಅಂದ್ರೆ ನಿಮಗ್ ನೀವಾದ್ರೂ ಒಳ್ಳೇದ್ ಮಾಡ್ಕೊಳ್ಳಿ.
ಅಲ್ವಾ? ನೀವು ನೋಡ್ರೆ ನಾಲ್ಕು ಜನ ಕೈ ಮುಗಿಬೇಕು, ಇನ್ನೊಬ್ರು ಹೇಳ್ಬೇಕು ಇಂಥ ಮಗನ ಪಡಿಬೇಕು ನಾವು, ಅಥವಾ ಅವ್ರ ಮನೆ ಮಕ್ಳಿಗೆ ನಿಮ್ಮನ್ನ ತೋರಿಸಿ ಹೇಳ್ಬೇಕು ಅವನ ತರ ಬುದ್ಧಿ ಬೆಳೆಸ್ಕೊಳಪ್ಪ ಅಂತ. ಅದೇ ಸಾಧನೆ, ದೊಡ್ಡ ಸಾಧನೆ ನೀವು ಮಾಡೋದು. ಅದು ನಿಮ್ಮ ತಂದೆ ತಾಯಿಗೆ ತಂದು ಕೂಡ ಹೆಸರು. ದಯವಿಟ್ಟು ಇದರಿಂದ ಹೊರಗಡೆ ಬನ್ನಿ. ನಿಮ್ಮಿಂದ ಎಲ್ಲರಿಗೂ ದಯವಿಟ್ಟು ತೊಂದ್ರೆನೆ. ನೋಡಿ, ಇಂಥ ಹೆಣ್ಮಕ್ಳುಗಳು ಏನ್ ಮಹಿಳೆ ಮದ್ವೆ ಆಗಿರೋ ಇರ್ತೀರಾ, ಇಂಥವ್ರು ನಿಮ್ ನಿಮ್ಮ ನೀವೇ ಟಾರ್ಗೆಟು. ಏನು ಶ್ರೀಮಂತರ ಮನೆ ಹೆಣ್ಮಕ್ಳು ಇದ್ದೀರಾ, ಇವ್ರು ಸುಲಭ ಕುತ್ಕೊಂಡ್ ತಿನ್ಬೇಕಲ್ವಾ, ಅವ್ರು ಮಾಡೋದ್ನೆಲ್ಲ ಸಹಿಸ್ಬೇಕಲ್ವ ಅವ್ರಿಗೆ? ಪ್ಯಾಕೆಟ್ ಮನಿ ತರ ನೀವು. ಅವ್ರು ಕೇಳ್ದ ಕೇಳ್ದ ಪೆಟ್ರೋಲ್ ದುಡ್ಡು, ಹೇರ್ ಸ್ಟೈಲ್ ದುಡ್ಡು, ಹೋಟ್ಲು ತಿನ್ನಕ್ ದುಡ್ಡು, ಅಥವಾ ಸ್ಟೇಷನ್ಗೆ ಹೋದ್ರೆ ಬಿಡ್ಸ್ಕೊಂಬರಕ್ ದುಡ್ಡು, ಅಥವಾ ಅವ್ರ ಹುಡುಗರ ಜೊತೆ ಪಾರ್ಟಿ ಮಾಡಕ್ ಹೋದ್ರೆ ದುಡ್ಡು ಹಾಕಿಸ್ಕೊಳಕ್ ನಿಮ್ ಎ ಟಿ ಎಂ ತರ ಬಳಸ್ಕೊಂಡು ನಿಮ್ಮ ದೇಹನ ಅನುಭವಿಸೋದಕ್ಕೆ, ನಿಮ್ಮನ್ನ ಬಳಸ್ಕೊಳ್ಳೋದಕ್ಕೆ ಅಷ್ಟೇ ಅವ್ರು ನಿಮ್ಮನ್ನ ಇಟ್ಕೊಂಡಿರ್ತಾರೆ. ಅವರಿಂದ ನಿಮ್ಗೆ ಯಾವತ್ತೂ ಒಳ್ಳೇದಾಗಲ್ಲ. ಎಲ್ಲ ಮಹಿಳೆಯರು, ನಮ್ಮ ತಾಯಿಯಂದ್ರು, ಅಕ್ಕ ತಂಗಿಯರು ಏನಿದ್ದೀರಾ, ಇವರಿಂದ ದಯವಿಟ್ಟು ದೂರ ಇರಿ. ಇದನ್ನ ನೀವು ಯಾರೇ ನೋಡ್ತಾ ಇರಿ, ನಿಮ್ಮ ಮಕ್ ನೀವು ನೀವು ಹೇಳಕ್ಕಾಗಲ್ಲ ಅಂದ್ರೆ ನಮ್ಮ ವಿಡಿಯೋ ಏನ್ ಮಾಹಿತಿ ಕೊಟ್ಟಿದ್ದೀವಿ ಇದನ್ನ ಮಕ್ಳಿಗಾಗಿ ತೋರಿಸಿ. ಇಂಥವ್ರಿದ್ರೆ ನಿಮ್ ಸುತ್ತಮುತ್ತ ಇವರಿಂದ ಹೊರಗಡೆ ಬರಬೇಕು, ಇಷ್ಟು ಡೇಂಜರ್ ಪರಿಸ್ಥಿತಿ ಇರ್ತದೆ ಇವ್ರ ಜೊತೆ ಇರೋದ್ರಿಂದ ಅಂತ ಹೇಳ್ಬಿಟ್ಟು ನೇರವಾಗಿ ತೋರಿಸಿ. ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು ಎಲ್ಲರಿಗೂ ಈ ಮಾಹಿತಿನ ತಿಳಿಸ್ಕೊಡಿ. ಏನಾರ ಪ್ರಶ್ನೆ ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.